Guys, ಇವಾಗ ರೆಡಿಯಾಗಾಯಿತು, ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಸೊ ಫೈನಲಿ ಎಲ್ಲರೂ ರೆಡಿ ಆಗಿದ್ದೀವಿ. And home tour, sorry home tour ಆಮೇಲೆ ಮಾಡ್ತೀನಿ. ಇವಾಗ ಟೈಮ್ ಎಷ್ಟಂದರೆ ಒಂದು ನಿಮಿಷ, ಟೈಮು ನಾಲ್ಕು ಮುಕ್ಕಾಲು. ಸೊ ಇವಾಗ ಹಾಸ್ಪಿಟಲ್ಗೆ ಹೋಗ್ತಿದ್ದೀವಿ, ಆಗ್ತಾ ಇಲ್ಲ, ಫುಲ್ ಪೇಯ್ನು ಮತ್ತು ಜ್ವರ ಇದೆ ನನ್ನ ಫ್ರೆಂಡ್ಗೆ. ಅದಕ್ಕೋಸ್ಕರ ಇವಾಗ ಫಸ್ಟ್ ಹಾಸ್ಪಿಟಲ್ಗೆ ಹೋಗಿ ಆಮೇಲೆ ಇನ್ನೊಂದು ಸ್ವಲ್ಪ ಜನ ರೆಡಿ ಆಗಬೇಕಲ್ಲ, ಆಮೇಲೆ ಅವ್ರು ಬರ್ತಾರೆ. ಅಲ್ಲಿ ನಾಯ್ಸ್ ಕೇಳಿಸ್ತಿದೆ. ಸೊ ಆಮೇಲೆ ಹೋಗ್ಬೇಕಾದ್ರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನನ್ನ ಡ್ರೆಸ್ ಈ ಥರ ಇದೆ, ಆಮೇಲೆ ಫುಲ್ ತೋರಿಸ್ತೀನಿ. ಗೈಸ್, ಏನು ಗೊತ್ತಾ, ನಾವು ಇವಾಗ ಸಿಕ್ಸ್ ಫಿಫ್ಟೀನು ಸಂಜೆ ಎಲ್ಲ ರೆಡಿಯಾಗಿ ದೇವಸ್ಥಾನಕ್ಕೆ ಹೋದ್ರೆ ನಾವ್ ಎಲ್ಲಿ ಬಂದಿದ್ದೀವಿ ಗೊತ್ತಾ? ಹಾಸ್ಪಿಟಲ್ ಬಂದಿದ್ದೀವಿ. ಇವಾಗ ದೀಕ್ಷಾ ಮತ್ತೆ ನಾನು ಪೇಷಂಟು. ನನಗೆ ಫುಲ್ ಲೆಗ್ ಪೇಯ್ನು, ನಡೆಯೋಕ್ಕೆ ಆಗ್ತಿರ್ಲಿಲ್ಲ. ಸೊ ಇಂಜೆಕ್ಷನ್ ಹಾಕಿಸ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ರಿಲೀಫ್ ಆಗ್ತಿದೆ ಪೇಯ್ನು. ಒಂಚೂರು ಕಾಲಿಡೋಕ್ಕಾಗ್ತಿರ್ಲಿಲ್ಲ. ಏನಂದ್ರೆ ಆಪ್ರೇಷನ್ ಆಗಿರೋ ಪೇಷಂಟ್ಗಳನ್ನ ಹಿಡ್ಕೊಂಡು ಹೋಗ್ತಾರಲ್ಲ, ಆ ಥರ ಇತ್ತು ನಂದು. ಸೊ ಒಂಥರ ಎಲ್ಲರ ಕೈಯು ಹಿಡ್ಕೊಂಡು ಅಲ್ಲಿ ಸ್ಟೆಪ್ಸ್ ಹತ್ಬೇಕಾದ್ರೆ ಇಳಿಬೇಕಾದ್ರೆ ಹಿಡ್ಕೊಂಡು ಹಿಡ್ಕೊಂಡು ಹತ್ತುತ್ತಿದ್ದೆ. ಇವಾಗ ಒಂಚೂರು ಪರವಾಗಿಲ್ಲ, ಬಟ್ ಇನ್ನೂ temple ಗೆ ಹೋಗಿಲ್ಲ. ಮಧ್ಯಾಹ್ನ ರೆಡಿಯಾಗಿ ಬಂದಿದ್ದು ಹಾಸ್ಪಿಟಲ್ಗೆ. ಇಲ್ಲಿ ಫ್ರೀ ಬಸ್ ಬರುತ್ತಲ್ಲ, ವೆಯ್ಟ್ ಮಾಡ್ತಿದೀವಿ ಹಾಸ್ಪಿಟಲ್ ಹತ್ರ. ಇವಾಗ ಅಲ್ಲೂ ಸ್ವಲ್ಪ ಜನ ಕಾಯ್ತಿದ್ದಾರೆ, ಇಲ್ಲಿ ನಮ್ಮ ಹತ್ರನೂ ಸ್ವಲ್ಪ ಜನ ನಾವೆಲ್ಲ ಇದ್ದೀವಿ. ಆ, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು. ಹೋಗೋಣ, ದೇವಸ್ಥಾನಕ್ಕೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇನ್ನೂ ದೇವಸ್ಥಾನಕ್ಕೆ ಹೋಗಿಲ್ಲ.
temple ಹತ್ರ ಬಂದ್ವಿ. ಮೊದಲು ದರ್ಶನಕ್ಕೆ ಹೋಗಕ್ಕಿಂತ ಮುಂಚೆ ಗೋವಿಂದಂದು ಇಲ್ಲಿ ವರಹಸ್ವಾಮಿ temple ಇದೆ, ಇಲ್ಲಿಗೆ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಸೊ ಇಲ್ಲಿ ದರ್ಶನಕ್ಕೆ ಹೋಗ್ತಾ ಇದೀವಿ. ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಇಲ್ಲಿ ಊಟಕ್ಕೆ ಬಂದ್ವಿ. ಮೂರೊತ್ತು ಇಲ್ಲೇ ಊಟ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ. ನಂಗಂತೂ ಅಲ್ಲಿ ವಡೆ ವಡೆ ಇರುತ್ತಲ್ಲ, ವಡೆ ಇಷ್ಟ ಆಯ್ತು. ಅಂಡ್ ಇಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಆ, ಗೋವಿಂದನ ದರ್ಶನಕ್ಕೆ ಹೋಗ್ತೀವಿ. ನಾವ್ ಯಾವ್ದೇ ರೀತಿ ಟಿಕೆಟ್ ತಗೊಂಡಿಲ್ಲ, ಸರ್ವ ದರ್ಶನಕ್ಕೆ ಹೋಗ್ತಾ ಇರೋದು. ಸೊ ಹಾಗಾಗಿ ಕ್ಯೂ ಯಾವ ರೀತಿ ಇದೆ ಅಂದ್ರೆ ಈ ರೀತಿ ಇದೆ. ಸಿಕ್ಕಾಪಟ್ಟೆ ಜನ ಅಲ್ಲಿ ಡಿಸ್ಪ್ಲೇಲಿ ತೋರಿಸ್ತಾ ಇದ್ರು. ಆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಅವರ್ಸ್ ಆಗುತ್ತೆ ನಮ್ ದರ್ಶನ ಅಂತ. ಆ, ಎಷ್ಟ್ ಅವರ್ ಆಗುತ್ತೆ ಅನ್ನೋದು ಐಡಿಯಾ ಇಲ್ಲ. ಒಂದ್ ಸ್ವಲ್ಪ ಸ್ವಲ್ಪ ಗ್ಲಿಮ್ಸ್ ತಗೊಂಡಿದ್ದೀನಿ. ಆಮೇಲೆ ಹೋಗ್ತಾ ಹೋಗ್ತಾ ವಿಡಿಯೋ ಕೂಡ, ಸಾರಿ ಫೋನ್ ಕೂಡ ಅವ್ರಿಗೆ ಕೊಟ್ಬಿಡ್ಬೇಕು. ಆಮೇಲೆ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ಬೋದು. ಸೊ ಫೈನಲಿ ದರ್ಶನ ಮುಗಿಸ್ಕೊಂಡು ಆ ಹೊರಗಡೆ ಬಂದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ದಂತೂ ಈ ತರ ಇರ್ಲಿಲ್ಲ, ಇಷ್ಟು ಈಸಿ ಆಗೆ ಹಿಂಗ್ ಹೋಗಿ ಹಿಂಗ್ ಬರೋ ತರ ನಮ್ದು ಆ, ದರ್ಶನ ಇರ್ಲಿಲ್ಲ. ಟ್ವೆಂಟಿ ಟೂ ಅವರ್ಸ್ ಆಗಿದೆ ನಮ್ ದರ್ಶನ ಮಾಡ್ಲಿಕ್ಕೆ. ತುಂಬಾ ಮಿಸ್ ಆಗಿ ಏನೇನೋ ಆಗಿ ಆ, ನಾವು ದರ್ಶನ ಮಾಡಿರೋದು. ಆದ್ರೂನು ದೇವ್ರ ಮುಖ ನೋಡಿದ ತಕ್ಷಣ ಎಲ್ಲ ಮರ್ತೋಯ್ತು. ಅಂಡ್ ಅಷ್ಟ್ ಕಷ್ಟ ಪಡ್ಕೊಂಡು ಹೋಗಿರ್ತೀವಿ ಮೆಟ್ಲೆಲ್ಲ ಹತ್ತಿ, ಒಂದು ಟೂ ಮಿನಿಟ್ಸ್ ದೇವ್ರನ್ನ ನೋಡಕ್ ಬಿಡಲ್ಲ, ಹಿಂಗೆ ತಳ್ಳಾಕ್ ಬಿಡ್ತಾರೆ. ಅದೊಂದ್ ಸ್ವಲ್ಪ ಬೇಜಾರಾಗ್ಬಿಡತ್ತೆ. ಕಣ್ ತುಂಬಾ ನೋಡ್ಬೇಕನ್ನೋ ಆಸೆ ಇರುತ್ತೆ. ಅಂಡ್ ಮುಂದೆ ನೋಡಿ ನಮ್ಗೆ ಎಷ್ಟು ಕಷ್ಟ ಆಯ್ತು ದೇವ್ರ ದರ್ಶನ ಮಾಡ್ಲಿಕ್ಕೆ, ಏನೇನ್ ಪರಿಸ್ಥಿತಿ ಬಂತು ಅಂತ ಮುಂದೆ ಹೇಳ್ತೀನಿ. ಅಂಡ್ ಅದೆಲ್ಲ ದರ್ಶನ ಮುಗಿಸ್ಕೊಂಡು ಲಡ್ಡು ಇಸ್ಕೊಂಡು ಇವಾಗ ಊಟ ಮುಗಿಸ್ಕೊಂಡು ನೆಕ್ಸ್ಟ್ ರೂಮ್ಗೆ ಹೋಗ್ತೀವಿ.
ಗೈಸ್, ಇವಾಗ ದರ್ಶನ ಮುಗಿಸ್ಕೊಂಡು ನಾವು ರೂಮಿಗೆ ಬಂದಿದ್ದೀವಿ. ಜಸ್ಟ್ ಇವಾಗ ಬಂದಿದ್ದು, ಅಲ್ಲ ಸಾರಿ, ಒಂದು ಹಾಫ್ ಅನ್ ಅವರ್ ಆಯ್ತು. ಏಳು ಗಂಟೆಗೆ ನಮ್ಮ ದರ್ಶನ ಮುಗೀತು. ನಿನ್ನೆ ನಾವು ಒಂಬತ್ತು ಗಂಟೆಗೆ ಹೋಗಿದ್ದು, ಎಂಟು ಎಂಟು ಗಂಟೆ ಒಂಬತ್ತು ಗಂಟೆ ನಿಂತಿದ್ದು ಕ್ಯೂ ಅಲ್ಲಿ. ಇವಾಗ ಒಂದು ಟ್ವೆಂಟಿ ಟೂ ಅವರ್ಸ್ ದರ್ಶನ ಆಗಿದೆ. ಇನ್ನೊಂದು ಏನಂದ್ರೆ, ನಾನು ದೀಕ್ಷಾ ಇಬ್ರು ಮಿಸ್ ಆಗ್ಬಿಟ್ಟಿದ್ವಿ. ಎಲ್ಲಾರ್ದು ಎರಡೂವರೆ ಮಧ್ಯಾಹ್ನ ದರ್ಶನ ಮುಗ್ದಿರೋದು, ನಮ್ದು ಮಾತ್ರ ಇವಾಗ ಏಳು ಗಂಟೆಗೆ ದರ್ಶನ ಮುಗ್ದಿದ್ದು. ಅದು ಹೆಂಗೆಂಗೋ ಎಕ್ಸ್ಟ್ರಾರ್ಡಿನರಿ ಲೆವೆಲ್, ಯಾವ ಥರ ಯಾವ ಥರ ದೀಕ್ಷಾ ಅದು
ಸರ್ಕಸ್ಸೇ ಮಾಡಿದ್ವಿ.
ಏನೇನೋ ಸರ್ಕಸ್ ಮಾಡಾಕ್ಬಿಟ್ಟಿದೀವಿ ಆಯ್ತಾ. ನಾವು ಅಲ್ಲಿ ಎಂಟ್ರಿ ಆದ್ವಾ, ಕಂಪಾರ್ಟ್ಮೆಂಟ್ ಒಳಗೆ ಹಾಕ್ತಾರಲ್ಲ, ಅದು ನೈನ್ ತರ್ಟಿ ನೈನ್ ತರ್ಟಿಗ ನೈನ್ ತರ್ಟಿ ಟೆನ್ನಿಗೆ ಕಂಪಾರ್ಟ್ಮೆಂಟ್ ಒಳಗಡೆ ಹೋದ್ವಿ.
ಹ್ಮ್ ನೈನ್ ತರ್ಟಿಗೆ ಹಾಕಿತ್ತು.
ಅಲ್ಲೇನಾಯ್ತಂದ್ರೆ ರೀ ಎಂಟ್ರಿ ಇರುತ್ತಲ್ವಾ, ಸೊ ನಾವಿಬ್ರು ಹೊರಗಡೆ ಬಂದ್ವಿ. ನಮ್ಮಿಬ್ರಿಗಂತೂ ಹುಷಾರಿರ್ಲಿಲ್ಲ. ದೀಕ್ಷಾಗೆ ಹೆವಿ ಫೀವರ್ ಇದೆ, ಇನ್ನು ನನಗಂತೂ ಬ್ಯಾಕ್ ಪೇನ್ ಸ್ಟಾರ್ಟ್ ಆಯ್ತು. ಸೊ ರೂಮಿಗೆ ರೆಸ್ಟ್ ಮಾಡೋಣ. ರೂಮು ಎಲ್ಲ ಇರೋದು ಅಂದ್ರೆ ನಮ್ಮ ದೇವಸ್ಥಾನದ ಪಕ್ಕದಲ್ಲೇ. ಸೊ ರೆಸ್ಟ್ ಮಾಡೋಣ ಅಂತ ಬಂದ್ವಿ. ಇನ್ನ ನಮ್ದು ಹತ್ತು ಗಂಟೆಗೇನೋ ದರ್ಶನ ಆಗೋದು, ಕಂಪಾರ್ಟ್ಮೆಂಟ್ ಇಂದ ಬಿಡೋದು ಆರು ಗಂಟೆಗೆ ಅಂತ ಹೇಳ್ತಾ ಇದ್ರು ಸಂಜೆ. ಎರಡು ಅವರ್ ಮುಂಚೆ ಇರಬೇಕು ಅಂತ ಹೇಳಿದ್ರು. ಮಧ್ಯಾಹ್ನ ಮೂರು ಗಂಟೆ ಅಷ್ಟು ಬಂದ್ಬಿಡೋಣ ಅಂತ ಹೋದ್ವಿ. ನೋಡಿದ್ರೆ ನಾವು ಮಧ್ಯಾಹ್ನ ಇಲ್ಲಿ ಬಂದು ರೆಸ್ಟ್ ಮಾಡಿ ಹೋಗೋ ಅಷ್ಟರಲ್ಲಿ ಎಲ್ರೂ ಬಿಟ್ಬಿಟ್ಟಿದ್ರು. ಸೊ ಫಸ್ಟಿಂದ ಏಯ್ಟ್ ಕಂಪಾರ್ಟ್ಮೆಂಟ್ ಫುಲ್ ಬಿಟ್ಬಿಟ್ಟಿದ್ರು. ನಾವು ನೈನ್ ಕಂಪಾರ್ಟ್ಮೆಂಟ್ಗೆ ವೆಯ್ಟ್ ಮಾಡಿ ಟೂ ತರ್ಟಿಯಿಂದ ಫೈವ್ ಓ ಕ್ಲಾಕ್ ತನಕ ವೆಯ್ಟ್ ಮಾಡಿ ಫೈವ್ ತರ್ಟಿ ತನಕ ಮತ್ತೆ ರಿಟರ್ನ್ ಆಗ್ಬೇಕಾದ್ರೆ ಬೇಡ ಹೋಗೋದು, ಎಲ್ಲರೂ ವೆಯ್ಟ್ ಮಾಡ್ತಿರ್ತಾರೆ, ಇವಾಗ ಫೋನ್ ಇಲ್ಲ ಏನಿಲ್ಲ ಅಲ್ವಾ, ವಾಪಸ್ ಬಂದ್ಬಿಡೋಣ ಅನ್ನೋ ಬ ಟೈಮಲ್ಲಿ ಮತ್ತೆ ಹೊರ್ಗಡೆ ಬಂದ್ಬಿಟ್ಟಿದ್ವಿ ಆಲ್ರೆಡಿ. ನಾವು ರೀ ಎಂಟ್ರಿ ಆಗ್ಬಿಡೋಣ, ವಾಪಸ್ ಎಕ್ಸಿಟ್ ಆಗ್ಬಿಡೋಣ ಅಂತ. ಅವಾಗೆಲ್ಲ ಗೋವಿಂದ ಗೋವಿಂದ ಸೌಂಡ್ ಕೇಳಿಸ್ಕೊಂಡು ಮತ್ತೆ ಹೋಗಿ ನೈನ್ತ್ ಕಂಪಾರ್ಟ್ಮೆಂಟಲ್ಲಿ ದರ್ಶನ ಮಾಡ್ಕೊಂಡು ಬರೋಷ್ಟರಲ್ಲಿ one and half an hour ಆಯಿತು. ಸೊ ಸಿಕ್ಸ್ ಸೆವೆನ್ ಅಷ್ಟರಲ್ಲಿ ನಮ್ಮ ದರ್ಶನ ಮುಗೀತು. ಮುಗಿಸ್ಕೊಂಡು ಮಿಸ್ ಆಗಿರೋರು ಇವಾಗ ಎಲ್ಲರೂ ಕೈಗೂ ಸಿಕ್ಕಿ ಆರಾಮಾಗಿ ಸೇಫ್ಟಿಯಾಗಿ ರೂಮ್ ಸೇರ್ಕೊಂಡಿದ್ದೀವಿ. ಸೊ ಆ್ಯಂಡ್ ದರ್ಶನ ಅಂದ್ರೂ ತುಂಬ ಸಿಕ್ಕಾಪಟ್ಟೆ ಜನ. ನಾವು ರಶ್ ಅಂದರೆ ಒಂದು ಸೆವೆನ್ ಟು ಏಯ್ಟ್ ಅವರ್ಸ್ ಆಗುತ್ತೆ ಅಂತ ಅನ್ಕೊಂಡಿದ್ವಿ. ಬಟ್ ಸೆವೆನ್ ಏಯ್ಟ್ ಅವರ್ಸ್ ಅಲ್ಲ, ಅವ್ರದ್ದು ಒಂದು ಏಯ್ಟೀನ್ ಅವರ್ಸು, ನಮ್ದು ಒಂದು ಟ್ವೆಂಟಿ ಟೂ ಅವರ್ಸ್ ದರ್ಶನ ಆಗಿದೆ. ಸೊ ಸಿಕ್ಕಾಪಟ್ಟೆ ಲೇಟು ಆ್ಯಂಡ್ ಜನ ಕೂಡ ಹಾಗೆ ಇದ್ದಾರೆ. ಅದು ಥರ್ಸ್ಡೇ ಫ್ರೈಡೇ ಇಷ್ಟೊಂದು ಜನ, ಆ್ಯಂಡ್ ಸ್ಯಾಟರ್ಡೆ ಸಂಡೇ ಹೇಗಿರ್ತಾರೆ ಅಂತ ಸೀರಿಯಸ್ಲಿ ಐಡಿಯಾ ಇಲ್ಲ. ಆ್ಯಂಡ್ ನಾನು ನಿನ್ನೆ ಬೆಳಗ್ಗೆ ವಿಡಿಯೋದಲ್ಲೇನೋ ಹೇಳಿದ್ದೆ, ಜಾಸ್ತಿ ವಿಡಿಯೋಸ್ ನಾನು ತಗೊಂಡಿಲ್ಲ, ಸ್ವಲ್ಪ ಸ್ವಲ್ಪ ಗ್ಲಿಮ್ಸ್ ತಗೊಂಡಿದ್ದೀನಿ ಅಷ್ಟೇ. ಆ್ಯಂಡ್ ಇನ್ನೊಂದೇನಂದ್ರೆ ರೂಮ್ ಟೂರ್ ರೂಮ್ ಟೂರ್ ಮಾಡ್ತೀನಿ ಅಂತ ಹೇಳಿದೆ, ಹೇಗಿದೆ ಅಂತ ತೋರಿಸ್ಬಿಡ್ತೀನಿ. ಇದು ಎಂಟ್ರಿ ಬರುತ್ತೆ, ನಾನು ಹೊರಗಡೆ ಹೋಗಲ್ಲ, ಓಕೆನಾ? ಇದು ಎಂಟ್ರಿ ಬರುತ್ತೆ. ಪಕ್ಕದ ರೂಮಲ್ಲಿ ಆಲ್ಮೋಸ್ಟ್ ಎಲ್ಲರೂ ಇದ್ದಾರೆ, ಅದು ಸೇಮ್ ಇದೇ ಥರ. ಸೊ ನಾನು ಅಲ್ಲಿ ವಿಡಿಯೋ ಮಾಡಲ್ಲ. ಎಂಟ್ರಿ ಬಂದಿದ ತಕ್ಷಣ ಲೆಫ್ಟಿಗೆ ವಾಶ್ರೂಮ್ ಇದೆ. ವಾಶ್ರೂಮ್ ಸಿಕ್ಕಾಪಟ್ಟೆ ದೊಡ್ಡದಾಗೆ ಇದೆ. ವಾಶ್ರೂಮ್ ಅಂತೂ ಸಿಕ್ಕಾಪಟ್ಟೆ ದೊಡ್ಡದಾಗೆ ಇದೆ. ಬನ್ನಿ ದೀಕ್ಷಾ, ನೋಡಿ. ಹಲೋ, ಓಕೆನಾ? ಅಷ್ಟೇ. ವಾಶ್ರೂಮ್ ನಾರ್ಮಲ್ ಆಗಿದೆ, ಎಲ್ಲ ಫಿಲ್ಮಿಂಗ್ ಹೇಗಿರುತ್ತೆ ಅದೇ ಥರ. ಆ್ಯಂಡ್ ಅದು ಬಂದರೆ ಈ ಕಡೆ ಒಂದು ಹಾಲ್ ಬರುತ್ತೆ ಈ ಥರ. ಸೊ ಇಲ್ಲೊಂದು ಬೆಡ್ ಕೊಟ್ಟಿದ್ದಾರೆ ಅಷ್ಟೇ. ಇದೊಂದು ದೊಡ್ಡ ಕರ್ಟನ್ ಕೊಟ್ಟಿದ್ದಾರೆ, ವಿಂಡೋ ದೊಡ್ಡದಾಗಿ ಕೊಟ್ಬಿಟ್ಟಿದ್ದಾರೆ. ಇಲ್ಲೆಲ್ಲ ಟವಲ್ ಇದೆಲ್ಲ ಇದೆ, ನೀವು ನೆನ್ಪು ಮಾಡ್ಕೋಬೇಕು, ಮರ್ತೋದ್ರೆ ಕಷ್ಟ. ಆ್ಯಂಡ್ ಬೆಡ್ ಇದೆ, ಅದು ನೈಟ್ ಲ್ಯಾಂಪ್ ಅದಿದೆ. ಇಲ್ಲೊಂದು thirupathi ಇದು ಹಾಕಿದ್ದಾರೆ. ನೆಕ್ಸ್ಟು
ಹುಷಾರ್.
ಒಂದು ಕಬೋರ್ಡ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ದೊಡ್ಡದಾಗಿ ಮಿರರ್ ಕೊಟ್ಟಿದ್ದಾರೆ ಅಷ್ಟೇ. ಚೆನ್ನಾಗಿ ರೆಡಿ ಆಗ್ಬೋದು ಅಷ್ಟೇ. ನಮ್ಮ ರೂಮ್ ಟೂಮ್ ರೂಮ್ ಟೂರ್ ಇದೇ ಥರ. ಆ್ಯಂಡ್ ಇದೊಂದು ಸ್ವಲ್ಪ ದೊಡ್ಡದಾಗಿದೆ. ಸೇಮ್ ಇಲ್ಲಿ ಎರಡು ಚೇರ್ ಕೊಟ್ಟಿದ್ದಾರೆ, ಸೇಮ್ ಇದೇ ಥರನೇ ಅಲ್ಲೂ ಸೇಮ್ ಇದೇ ಥರನೇ ಇದೆ. ಆ್ಯಂಡ್ ಇಷ್ಟೇ. ಇವಾಗ ನಮ್ಮದು ನೈಟು ನಿನ್ನೆಯಿಂದ ಬರೀ ಓಡಾಡೋದೇ ಸುಸ್ತು, ಪೇಯ್ನು, ತಡ್ಕೊಳಕ್ಕಾಗ್ತಾ ಇಲ್ಲ. ಇವಾಗ ಒಂದು ಸ್ವಲ್ಪ ದೇವಸ್ಥಾನದಲ್ಲಿ ಲಡ್ಡು ಎಲ್ಲ ತೊಗೊಂಡು ಬಂದ್ವಿ. ಅದಾದ್ಮೇಲೆ ಮತ್ತೆ ಶಾಪಿಂಗ್ ಹೋಗೋಣ ಅಂದ್ಕೊಂಡಿದ್ದೀವಿ. ಇವಾಗ ಒಂದು ಒಂದು ಸ್ವಲ್ಪ ಶಾಪಿಂಗ್ ಅಥವಾ ರೆಸ್ಟ್ ಮಾಡಿ ನೆಕ್ಸ್ಟು ಶಾಪಿಂಗ್ ಮುಗಿಸ್ಕೊಂಡು ಮತ್ತೆ ನಾಳೆ ಬೆಳಗ್ಗೆ ರೂಮ್ನ ಚೆಕ್ಔಟ್ ಮಾಡಿ ಎಲ್ಲಿಗೆ ಕಾಳಹಸ್ತಿನ ಗೊತ್ತಿಲ್ಲ, ಕೆಳಗಡೆ ಟೆಂಪಲ್ಸ್ ಬರುತ್ತೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಓಕೆ, ನೋಡಿದ್ರಲ್ಲ, ಇಷ್ಟೇ ನಮ್ಮ ರೂಮ್ ಟೂರ್ ಈ ಥರ ಇದೆ. ಆ್ಯಂಡ್ ನನ್ನ ಡ್ರೆಸ್ ಈ ಥರ ಇದೆ, ನಾನು ತೋರಿಸಿರ್ಲಿಲ್ಲ. ಇವರು ಬೇರೆ ಡ್ರೆಸ್ ಹಾಕಿದ್ರು, ಪಾಪ ಹುಷಾರಿರಲಿಲ್ಲ ಅಲ್ವಾ, ಅದಕ್ಕೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಈ ಥರ. ಹೇಗಿದೆ ನನ್ನ ಡ್ರೆಸ್? ಹೇಗಿತ್ತು ದರ್ಶನ ದೀಕ್ಷಾ? ದರ್ಶನ ಮೆಮೊರಿ ಹಾಂ
ಒಂಥರ ಫುಲ್ ಹಾಂ ಲೈಫ್ ಟೈಮ್ ಮೆಮೊರಿ ಅಂತಾನೆ ಅನ್ಬೋದು. ಅಷ್ಟೇ, ಹೇಳೋಕ್ಕಾಗಲ್ಲ ಹೆಂಗೆ ಅಂತ.
ಸಖತ್ತಾಗಿತ್ತು. ಬಟ್ ಸಖತ್ತಾಗಿತ್ತು. ನಾವಿಬ್ರು ಮಾತ್ರ ಅಷ್ಟೇ ಪರ್ದಾಡಿದ್ವಿ, ಟೆನ್ಷನಲ್ಲಿದ್ದೀವಿ, ನಮಗೆ ದರ್ಶನನೇ ಆಗಲ್ಲ ಅಂತ ಅಂದ್ಕೊಂಡಿದ್ದು. ಬಟ್ ಸಖತ್ತಾಗಾಯ್ತು ದರ್ಶನ. ದೇವ್ರ ಅಲಂಕಾರನೂ, ಅಲಂಕಾರ ಅಷ್ಟೊಂದೇನು ಮಾಡಿರಲಿಲ್ಲ ಅನ್ಸುತ್ತಲ್ವಾ, ಸಿಂಪಲ್ಲಾಗಿ ಅಲಂಕಾರ ಇತ್ತು.
ಹ್ಞೂ ಹ್ಞೂ ಹಾಂ, ಹತ್ರದಿಂದ ತೋರಿಸಿದ್ರು, ಚೆನ್ನಾಗಿತ್ತು.
ಫುಲ್ಲು ದೇವ್ರನ್ನ ಕ್ಲೀನಾಗಿ ನೋಡ್ಬೋದು ಹತ್ರದಿಂದ. ಹ್ಞೂ ಚೆನ್ನಾಗಿತ್ತು. ಇಷ್ಟೇ ನಮ್ಮದು. ಆ್ಯಂಡ್ ಶಾಪಿಂಗ್ ಹೋದಾಗ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಅವಾಗ ನೋಡಿ. ಬಾಯ್ ಬಾಯ್. ಹ್ಞೂ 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 ಇವಾಗ ನಾವು ಶಾಪಿಂಗ್ ಬಂದಿದ್ದೀವಿ, ಅಂದರೆ ಇನ್ನೂ ಹೋಗಿಲ್ಲ.
ಬಟ್ ಇನ್ನ
ರೂಮಿಂದ ಇಲ್ಲಿಗೆ ಬರ್ತಾ ಇದ್ದೀವಿ ಆ್ಯಂಡ್ ಶಾಪಿಂಗ್ ಹೋಗಬೇಕು. ಇಲ್ಲಿ temple ಹತ್ರನೇ ಇದ್ದೀವಿ. ಪೀಸಾಗಿದೆ. ಇಷ್ಟೊತ್ತಲ್ಲಿ ಜನ ಕಮ್ಮಿ, ಹೇಳ್ಬೇಕಂದ್ರೆ ತುಂಬ ಕಮ್ಮಿ ಇದ್ದಾರೆ. ಏ ಇಷ್ಟೊತ್ತಲ್ಲಿ ಕಂಪಾರ್ಟ್ಮೆಂಟಲ್ಲಿ ಕೂಡಾಕಿರ್ತಾರಲ್ಲ, ಇರ್ತಾರಲ್ವಾ ಇರ್ತಾರಲ್ವಾ ಅವರೆಲ್ಲ ಕಂಪಾರ್ಟ್ಮೆಂಟಲ್ಲಿ ಕೂಡಾಕಿದ್ರಲ್ಲ ಅವರೆಲ್ಲ.
ಅದು ಕಲ್ಯಾಣಿ ಹೋಗೋಣ ಅನ್ಕೊಂಡ್ವಿ, ಬಟ್ ಓಪನ್ ಇರುತ್ತಾ ಇಲ್ವಾ ಗೊತ್ತಿಲ್ಲ.
ಆಗ್ಲೇ ನಾವ್ ಏನ್ ಮಾಡಿದ್ವಿ ಅಂದ್ರೆ ದರ್ಶನ ಮುಗಿಸ್ಕೊಂಡು ಲಡ್ಡು ಇಸ್ಕೊಂಡು ಆ, ಪ್ರಸಾದ ತಿನ್ಕೊಂಡು ರೂಮ್ಗೆ ಹೋಗ್ಬಿಟ್ವಿ. ಯಾಕಂದ್ರೆ ಫುಲ್ಲು ಲೆಗ್ ಪೈನು, ಟಯರ್ಡ್ ಇತ್ತು ಎಲ್ರಿಗೂ. ಹಾಗಾಗಿ ಆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಬಂದಿದೀವಿ. One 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 and half an hour, two hours ಆದ್ಮೇಲೆ ಇವಾಗ ಬಂದಿರೋದು. ಹತ್ತೂವರೆ ಹನ್ನೊಂದು ಗಂಟೆ ಆಗಿದೆ ಇವಾಗ ಈ ಟೈಮ್. ಇವಾಗ ನಾವು ಆಲ್ರೆಡಿ ಬಂದಿರೋ ಟೈಮು. ಆ್ಯಂಡ್ ಇಷ್ಟು ದೂರ ಬಂದು ಏನೂ ತಗೊಳ್ಳಿಲ್ಲ ಅಂದ್ರೂ ಬೇಜಾರಾಗೋಗುತ್ತೆ. ನಾನು ಡ್ರೆಸ್ ಏನು ಚೇಂಜ್ ಮಾಡಿರಲಿಲ್ಲ, ಗೊತ್ತಿತ್ತಲ್ಲ ಬರಬೇಕು ಅಂತ.
ಏ ಇಲ್ಲಿ ಹೋಳಿಗೆ ಎಲ್ಲ ಇದೆಯಲ್ಲ, ಇಲ್ಲೇನಾ?
ಹಾಗಾಗಿ ಆ್ಯಂಡ್ ಇಷ್ಟು ದೂರ ಬಂದು ನೋಡಲಿಲ್ಲ, ಏನು ತಗೊಳ್ಳಿಲ್ಲ ಅಂದರೆ ಒಂದು ಸ್ವಲ್ಪನೂ ನೆಮ್ಮದಿ ಇರಲ್ಲ. ಹೋಗ್ತಾ ಹೋಗ್ತಾ ಗಿಲ್ಟ್ ಫೀಲ್ ಆಗೋಗುತ್ತೆ. ಸೊ ನೆನಪಿಗಾದ್ರೂ ಏನಾದರೂ ಮನೆಯವ್ರಿಗೆ ನನಗೆ ಏನಾದರೂ ತಗೊಳ್ಳೋಣ ಅಂತ ಬಂದಿದ್ದೀನಿ.
ಎಷ್ಟಿದೆ ಅದು ಬ್ಯಾಂಗಲ್ಸ್? ಸರ ಈ ಥರ ಚೆನ್ನಾಗಿರುತ್ತಲ್ಲ
ನೋಡೋಣ ಏನು ತಗೋತೀನಿ ಅಂತ ಮುಂದೆ ಹಾಗೆ ನೋಡಿ.
ಅಲ್ಲ? ಬಟ್ ತುಂಬಾ ಜನ ಕೆಲವೊಂದಕ್ಕೆ ಯೂಸ್ ಮಾಡ್ತಾರಲ್ಲ.
ಆ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಶಾಪಿಂಗ್ ಮಾಡ್ತಾ ಇದ್ದೀವಿ. ಏನಂದರೆ ಇಲ್ಲಿ ಬ್ಯಾಂಗಲ್ಸು, ಇಯರಿಂಗ್ಸು ಮತ್ತು ಸರ, ಇದೇನಾದರೂ ಮಕ್ಳಿಗೆ ಏನಾದರೂ ಆಟ ಸಾಮಾನು ಈ ಥರ ಎಲ್ಲ ಸಿಗುತ್ತೆ, ದೇವ್ರ ಫೋಟೋಸು.
ಎಷ್ಟು
ಸೊ ಆ ಥರನೇ ಸಿಗುತ್ತೆ.
ನಿಮ್ಮ ಅಕ್ಕನ ಪಾಪಗ?
ಏನಾದರೂ ನೋಡಿಕೊಂಡು ತಗೊಂಡೋಗೋಣ ಅಂತ.
ಇಬ್ರಿದಾರೆ.
ಒಂದು ತೊಗೊಂಡ್ರು ಓಕೆ, ಒಂದು ನೆನಪಿಗಿರುತ್ತೆ ಅನ್ನೋದೊಂದು ನಮಗೆ ಖುಷಿ ಆಗುತ್ತೆ.
ಇಬ್ರಾ? ಹಾ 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 ಗಂಡ್ ಮಕ್ಳೇನಾ?
ಒಂದು ಗಿಲ್ಟ್ ಫೀಲ್ ಆಗಲ್ಲ ಅಷ್ಟೆ.
ಇದೆಲ್ಲ
ಟೂ ಗ್ರಾಮ್ಸ್ ಹಂಡ್ರೆಡ್.
ಟೂ ಪೀಸ್ಕಾ ಇದು?
ಹ್ಞೂ ಹ್ಞೂ ಹ್ಞೂ
ಒಂದು ಎರಡು. ಅದೇ ಈ ಥರನಾ? ಟೂ ಪೀಸಸ್ ಅಂದ್ರೆ ಒಂದು ಎರಡು ಹಂಡ್ರೆಡಾ?
ಹ್ಞೂ
ಇದು ಎರಡು ಹಂಡ್ರೆಡಾ? ಇದೇನು ಬೇಡ, ಇದ್ರಲ್ಲೇ ನೋಡ್ತೀನಿ. ದೀಕ್ಷಾ, ಯಾವ್ದು ನೋಡ್ಲಿ, ಯಾವ್ದು ಚೆನ್ನಾಗಿದೆ?
ಹ್ಮ್ ಯಾವುದು?
ನೀವು ಯಾವ್ದು ತಗೊಳ್ಳೋದು?
ನಾನಿದೆ ನಾನು
ಹ್ಞೂ, ಇವಾಗ ನಮ್ಮ ಮನೇಲಿ ಇರೋದು ಅದೇ ಥರನೇ ಬರುತ್ತೆ.
ಹಾಂ, ಪ್ಯಾಕ್ ಮಾಡ.
ನೀನು ಬೇರೆ ಥರ ಇದು
ಏನಮ್ಮ?
ಅದು ಹನ್ ಹಂಡ್ರೆಡ್ಗೆ ಎರಡು. ಇದು ಅದೆಷ್ಟು?
ಸೇಮ್.
ಹಂಡ್ರೆಡ್ಗೆ ಟೂನಾ?
ತಗೋಬೋದು ಏನಾದ್ರು.
ಏ ಬೇಡ ದೀಕ್ಷಾ, ತಗೊಳ್ಳಿ ನೀವು.
ಮಲ್ಟಿ ಕಲರ್
ಒನ್ ಫಿಫ್ಟಿಗೆ ಫೋರ್ ಮಾಡ್ಕೊಡ್ತೀರಾ?
ಅಲ್ಲ.
ಇಲ್ಲೆಲ್ಲ ಫುಲ್ ಕಲೆಕ್ಷನ್ಸ್. ನಾವು ಅವಾಗಲೇ ನೋಡಿದ್ವಲ್ಲ ಅಲ್ಲಿ, ಇಲ್ಲಿ ಇಲ್ಲಿ ಕಿ ಬೆಂಚ್. ದೀಕ್ಷಾ, ನಾವು ಅವಾಗಲೇ ನೋಡಿದ್ವಲ್ಲ, ಆ ರೋಡ್ ಹತ್ರ ಹೋಗ್ಬೇಕು.
ಮುಳುಗಿನಾಡವಿನ ಮುಳುಗಿನ.
ಯಾವ್ದು ಚೆನ್ನಾಗಿರುತ್ತೆ ಅಲ್ಲಿ ನೋಡಿದೆ.
ಯಾ, ಇದು ನಿಮ್ಮ ಆಫೀಸವ್ರಿಗೆ ಕೊಡಕ್ಕಾ?
ಹ್ಮ್ ತಗೊಳ್ಳಿ.
ಸೇಮ್ ಒಂದೇ ಥರದ್ದು ತಗೋ, ಕಲರ್ ಕಲರ್ ಬೇಡ ತಗೋ.
ಬೇರೆ ಅಲ್ಲಿ ಅಲ್ಲೊಂದು ನೋಡಿದೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ಯಾವುದು ಗೊತ್ತಾ? ಇದು ತಿರುಪತಿದು ಮೂರು. ಹಾಂ ಹಾಂ ತಗೊಂತೀರಾ?
ಈ ಡಾಲು ನಂಗೆ ಹೆವಿ ಇಷ್ಟ ಆಯ್ತು. ಎಷ್ಟಿದು?
ಮುನ್ನೂರು ರೂಪಾಯಿ ಅಷ್ಟೇ, ಮುನ್ನೂರು.
ಹಾಂ,
ಇನ್ನೂರು ತಗೊಂತೀರಾ?
ಚೆನ್ನಾಗೈತಲ್ವಾ?
ಸಖತ್ತಾಗಿದೆ.
ಕಮ್ಮಿ ಇಲ್ವಾ?
ಕಮ್ಮಿ ಇಲ್ವಂತ? ಇಲ್ಲ ಅಂದರೆ ಇಲ್ಲಿ
అది బాగుంది.
ಎಷ್ಟಿದು?
One twenty
ತಗೋತೀಯಾ?
ಇಲ್ಲ ಬೇಡ ಬಿಡಿ. ಮಿರರ್ ಬರುತ್ತಾ? ಓ ಮಿರರ್, ನಾನು ಪರ್ಸ್ ಅನ್ಕೊಂಡೆ.
one twenty
ಪರ್ಸ್ ಥರ ಐತಲ್ಲ ಅಂಕಲ್. ಇದೆಲ್ಲ ಎಷ್ಟಾಗತ್ತೆ?
sixty rupees.
Sixty rupees. Deeksha,
Pen తీసుకోండి, హండ్రెడ్ వేస్తాం మేడం, హండ్రెడ్ వేస్తాను.
ಹಾಂ ಮೀ ನಾನು ಪರ್ಸ್ ಅನ್ಕೊಂಡೆ. ಪರ್ಸ್, ಹಾಂ ಪರ್ಸ್ ಅನ್ಕೊ.
పర్సు కాదు, mirror.
ಇದೆಷ್ಟಿದು painting?
One fifty small, big two fifty.
ಇದು ಕೊಡಿ ಒಂದು, ಕಮ್ಮಿ ಮಾಡಿಕೊಡಿ ಒಂದೇ.
ಎಷ್ಟದು?
తొంభై రూపాయలు, ಫಿಫ್ಟಿ ಕ್ವಾಲಿಟಿ.
ಫಿಫ್ಟೀನೇನಾ? ಹಾಂ ಅಂಕಲ್, ಇದರಲ್ಲಿ ಇರಿ, ಇದ್ರಲ್ಲಿ ನೋಡ್ತೀನಿ ಒಂದು ಸಲ.
ಫೈಬರ್
ಫೈಬರಾ? ಇದ್ರಲ್ಲಿ ನೋಡ್ತೀನಿ ಇರಿ.
ಎಲ್ಲ
ಕಲರು
ಎಲ್ಲ total different different shade.
Okay, ಇದೊಂದು ಕಲರ್ ಕೊಡಿ
Two six two four ಈ size.
uncle. ಇದು ಅಲ್ಲ, ಇದು ತುಂಬ ದೊಡ್ಡದಾಗಿದೆ ಅಂಕಲ್.
Okay
ಇದು ದೊಡ್ಡದಾಗ್ಬಿಟ್ಟಿದೆ ಸ್ವಲ್ಪ.
okay
ಒಂದು ನಿಮಿಷ.
ಅದು ಬ್ಲಾಕ್ ತರದು.
ಹ್ಞೂ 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 ಬಳೆ ಕಲೆಕ್ಷನ್ಸ್. ನನಗೆ ವೈಟ್ ತಗೊಳ್ಳ ಬೇಡವಾ? ವೈಟ್ ಇದು ಅಂಕಲ್, ಇದ್ರಲ್ಲಿ ನೋಡಿ ತೋರಿಸಿ. ವೈಟಲ್ಲಿ, white white.
Okay, same size.
ಹಾಂ ಸೇಮ್ ಸೈಜು ಆಗತ್ತೆ
ಹೌದಾ? ನೀನ್ ಹೇಳಿದ ಕೆಲಸ ನಾನು ಮಾಡಲ್ವಾ?
ಅಷ್ಟೇ. ಅದು ಕೀ ಬಂಚ್ ಕಮ್ಮಿ ಮಾಡಿಕೊಡಿ, ತಗೊಂತೀನಿ.
ನೀನ್ ಇನ್ನೊಂದ್ಸಲ ಹೇಳು, ನೀನ್ ಹೇಳಿದ ಕೆಲಸ ಅವ್ನು ಮಾಡ್ತೀನಿ.
ಮಾಡ್ಕೊಡ್ತೀರಾ?
ಕವರಲ್ಲಿ ಹಾಕಿ ಇಟ್ಕೋ, ಈಸಿ ಆಗುತ್ತೆ.
ಏನಿದೆ ಅದ್ರಲ್ಲಿ?
ಬಳೆ ಇದೆ.
ಇದೆಲ್ಲ ಏನು price?
One thirty five sir.
One thirty.
ಅದು ರಾಂಬೋ
ಇವಾಗ ನಾನು ಹಾಕಿದ್ರೆ ಇದು ಸೇಮ್.
ರಾಂಬೋ ರಾಂಬೋ
ಓಕೆ. ಅರೆ, ಈ ಮೂರು ಕೀ ಬಂಚ್ ತಗೊಂಡಿದ್ದೀನಿ. ಒಂದು ಆನೆದು, ಒಂದು ಗಣಪತಿ, ಓ ಗಣಪತಿ ತಗೊಂಡಿದ್ದೀನಿ, ಇದು ಆನೆದು, ಆ್ಯಂಡ್ ಇದು ಎರಡು ಬ್ಯಾಂಗಲ್ಸು. ಇಲ್ಲೆಲ್ಲ ಎಷ್ಟೊಂದು ಕಲೆಕ್ಷನ್ಸ್ ಇದೆ ಬ್ಯಾಂಗಲ್ಸ್. ಇಲ್ಲಿ ತುಂಬ ಶಾಪಿಂಗ್ ಕೂಡ ಇದೆ. ಹಾಂ, ಸ್ಟಾಲ್ಸು, ಕಲರ್ಫುಲ್ ಬ್ಯಾಂಗಲ್ಸ್. ದೀಕ್ಷಾ, ಏನೇನು ಪರ್ಚೇಸ್ ಮಾಡಿದ್ರಿ ತೋರಿಸಿ ಅಲ್ಲಿ.
ಇದು ಇದು
ಇದು ಮತ್ತು ಇದೊಂದು.
ಇದು ಮಾಡಿಲ್ಲ ಇನ್ನ.
Quality check.
ಹ್ಮ್ ಇನ್ನ ಇವಾಗ ಕ್ವಾಲಿಟಿ ಚೆಕ್ ಮಾಡ್ತಾ ಇರೋದಾ?
ಹ್ಮ್.
Quality checking. Uncle ಇದೆಷ್ಟು?
Forty rupees.
ಅಯ್ಯೋ, ನನ್ ಜಡೆಗೆ ಆಗೋದಿಲ್ಲ ಬಿಡು. ಮೋಟದ ಜಡೆ ಹಿಡ್ಕೊಂಡು ಅದನ್ನ ನೋಡ್ತಾ ಇದ್ದೀನಿ.
ನೈಟ್ ಟೈಮ್ ಇಲ್ಲಿ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನೋಡ್ತಾ ನೋಡ್ತಿದ್ದಂಗೆನೆ ಒನ್ ಓ ಕ್ಲಾಕ್ ಆಗೋಗಿದ್ದೆ. ಆದ್ರೂ ತುಂಬಾ ಜನ ಇದ್ದಾರೆ. ಈಗ ದರ್ಶನ ಮುಗಿಸ್ಕೊಂಡು ಬರೋರು ಬರ್ತಿದ್ದಾರೆ. ನಮ್ದು ಕೂಡ ಪರ್ಚೇಸಿಂಗ್ ಎಲ್ಲ ಆಯ್ತು. ಹೆವಿ ಟಯರ್ಡ್ ಕೂಡ ಆಗಿದ್ದೀವಿ, ಮತ್ತೇನೆ ಲೆಗ್ ಪೇನ್ ಎಲ್ಲ ಇದೆ. ಸೊ ಹೋಗೋಣ ರೂಮ್ಗೆ. ಸ್ವಲ್ಪ ಜನ ಅಲ್ಲಿ ಮಲ್ಕೊಂಡಿದ್ದಾರೆ, ಸ್ವಲ್ಪ ಜನ ಇಲ್ಲಿದ್ದೀವಿ. ಓಕೆ ಗೈಸ್, ಮತ್ತೆ ಬೆಳಗ್ಗೆ ಎದ್ದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಗುಡ್ ಮಾರ್ನಿಂಗ್ ಗೈಸ್, ಮತ್ತೆ ಬೆಳಗ್ಗೆಯಿಂದ vlog ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೆವೆನ್ ಓ ಕ್ಲಾಕಿಗೆನೆ ರೂಮ್ನ ಚೆಕ್ಔಟ್ ಮಾಡ್ಬೇಕಂತ ಹೇಳಿದ್ರು. ಸೊ ಹಾಗಾಗಿ ಬೆಳಗ್ಗೆನೆ ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಬೇಕಾಗಿತ್ತು. Because ನಮ್ಮದು ಪ್ಲ್ಯಾನಿಂಗ್ ಇರೋದು ಕಾಳಹಸ್ತಿ ಮತ್ತು ಕೆಳಗಡೆ ಒಂದು temple ಬರುತ್ತಲ್ಲ, ಅಲ್ಲಿಗೆ ಹೋಗ್ಬೇಕಂತ. ಸೊ ಹಾಗಾಗಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡ್ರು ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಬೇಕಲ್ಲ. ಸೊ ಬೇಗ ರೆಡಿ ಆಗೋಣ ಅಂದ್ಬಿಟ್ಟು ನಾನೇನು ವೀಡಿಯೋನ ತಗೊಂಡಿಲ್ಲ. ಸೊ ಇವಾಗ ಕೆಳಗಡೆ ಇಳಿಬೇಕಾದ್ರೆ ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಕೆಳಗಡೆ ಬರಬೇಕಾದ್ರೆ ವ್ಯೂ ಮಾತ್ರ ಸಖತ್ತಾಗಿದೆ. ಆ್ಯಂಡ್ ಕಿವಿ ಕೂಡ ಕಟ್ಕೊಂಡಂಗೆ ಆಗ್ಬಿಟ್ಟಿತ್ತು ಕೆಳಗಡೆ ಇಳಿಬೇಕಾದ್ರೆ. ಚೆನ್ನಾಗಿತ್ತು ಆ ವ್ಯೂ ಮಾತ್ರ. ಆ್ಯಂಡ್ ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾರೆ, ಯಾವ temple ಏನು ಅಂತ. ಕಾಳಹಸ್ತಿಗೆ ನಾನು ಒಂದ್ಸಲನೂ ಹೋಗಿಲ್ಲ. ಆ್ಯಂಡ್ ಇವಾಗ ಹೋಗ್ತಿದ್ದೀವಲ್ಲ, ನೋಡೋಣ ಹೇಗಿರುತ್ತೆ ಅಂತ. ಸೊ ನೋಡ್ತಾ ಇರ್ಬೋದು ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಕೆಳಗಡೆ ಎಲ್ಲ ಅಂತ. ಸೊ ಹೋಗೋಣ, ಹೋಗ್ತಾ ಹೋಗ್ತಾ ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಮುಂದೆ ನೋಡಿ. ಕೆಳಗೆ ಬಂದಿದ ತಕ್ಷಣ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ದೇವಸ್ಥಾನ ಹತ್ರ ತುಂಬ ಜನ ಇರ್ತಾರೆ ಅಂತ ಗೊತ್ತಾಯಿತು. ಹಾಗಾಗಿ ಹುಷಾರು ಕೂಡ ಇರಲಿಲ್ಲ. ಒಬ್ಬರು ಫೀವರ್ ಪೇಷಂಟು, ನನಗೆ ಬ್ಯಾಕ್ ಪೈನು, ಲೆಗ್ ಪೈನು ಈ ಥರ. ಸೊ ಬ್ರೇಕ್ಫಾಸ್ಟ್ ಮಾಡಿಕೊಂಡ್ರೆ ಸ್ವಲ್ಪ ಎನರ್ಜಿ ಬರುತ್ತೆ, ಸ್ಟ್ರಾಂಗಾಗಿ ದರ್ಶನ ಮಾಡ್ಬೋದು ಅಂತ ಬ್ರೇಕ್ಫಾಸ್ಟ್ ಮುಗಿಸ್ಕೊಳ್ತಾ ಇದ್ದೀವಿ. ಆ್ಯಂಡ್ ಇದೊಂದು ಹಳೆಯ ಹೋಟೆಲ್ಗೆ ಬಂದಿದ್ವಿ, ತುಂಬ ಹಳೇದು ಅನಿಸುತ್ತೆ. ತುಂಬ ಚೆನ್ನಾಗಿತ್ತು. ತುಂಬ ಹೋಟೆಲ್ಗೂ ಹೋದ್ವಿ ನಾವಿಲ್ಲಿ ಎಷ್ಟೊಂದು ಬೇರೆ ಕಡೆ ಎಲ್ಲ ನಿನ್ನೆ ಮೊನ್ನೆಯಿಂದ. ನಮ್ಗೆ ಅಷ್ಟೊಂದೆಲ್ಲ ಇಷ್ಟ ಆಗಲಿಲ್ಲ, ಬಟ್ ಇಲ್ಲಂತೂ ಸಖತ್ತಾಗಿತ್ತು, ಟೇಸ್ಟಿಯಾಗಿತ್ತು. ಅವರು ಕೂಡ ಆಂಟಿದಿರೆಲ್ಲ ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ಕೇಳಿ ಕೇಳಿ ಆಗ್ತಾಯಿದ್ರು. ನಾವು ಮಸಾಲೆ ದೋಸೆ ಮತ್ತು ಪೂರಿ ಆರ್ಡರ್ ಮಾಡಿದ್ವಿ, ತುಂಬ ಟೇಸ್ಟಿಯಾಗಿತ್ತು. ಆ್ಯಂಡ್ ನಮಗೆ ಹೋಗ್ಬೇಕಾದ್ರೆ ಹೇಗಿರುತ್ತೋ ಏನೋ ಅಂದ್ಕೊಂಡು ಹೋಗಿದ್ದು, ಇಲ್ಲ, ತುಂಬ ಟೇಸ್ಟಿಯಾಗಿತ್ತು ಫುಡ್ಡೆಲ್ಲ. temple ಹತ್ರ ಬಂದ್ವಿ, ತುಂಬ ಜನ ಇದ್ದಾರೆ, ಕ್ಯೂ ಮಾತ್ರ ಜಾಸ್ತಿನೇ ಇತ್ತು. ನಮಗೆ ಟ್ವೆಲ್ ತರ್ಟಿಗೆ ಬಸ್ ಬುಕ್ಕಿಂಗ್ ಆಗಿದ್ದಿದ್ದು. ಸೊ ಇನ್ನೊಂದು ಒನ್ ಆ್ಯಂಡ್ ಹಾಫ್ ಅನ್ ಅವರ್ಗೆ ನಮಗೆ ದರ್ಶನ ಆಗಲ್ಲ ಅನ್ನೋದು ಗೊತ್ತಾಯಿತು. ಅದಕ್ಕೋಸ್ಕರ ನಾವು ಹೊರಗಡೆಯಿಂದನೇ ಕೈ ಮುಕ್ಕೊಂಡ್ವಿ, ಬಸ್ ಕೂಡ ಮಿಸ್ ಆಗೋಗುತ್ತೆ ಅಂತ. ಆ್ಯಂಡ್ ಹುಷಾರು ಕೂಡ ಇರಲಿಲ್ಲ ಅಲ್ವಾ, ಒಳಗಡೆ ಹೋಗೋಕ್ಕೂ ಆಗ್ತಿರ್ಲಿಲ್ಲ ನಮ್ಮ ಕೈಯಲ್ಲಿ, ಅಷ್ಟು ಎನರ್ಜಿನೂ ಇರಲಿಲ್ಲ ಅಂತ ಅಂದ್ಕೊಳ್ಳಿ, ಆ ಥರ ಇತ್ತು ನಮ್ಮ ಪರಿಸ್ಥಿತಿ. ಆ್ಯಂಡ್ ಹೊರ್ಗಡೆಯಿಂದನೇ ಕೈ ಮುಕ್ಕೊಂಡ್ವಿ, ಏನೂ ಮಾಡೋಕ್ಕಾಗಲ್ಲ ಅಂತ, ಬಸ್ ಮಿಸ್ ಆದರೆ ಕಷ್ಟ ಆಗೋಗುತ್ತೆ ಅಂತ ಗೊತ್ತಾಯಿತು. ಆ್ಯಂಡ್ ಇಲ್ಲಿ fifty rupees hundred rupees ticket ಕೂಡ ಇತ್ತು. ಅದಕ್ಕೋದ್ರೂ ಅದರಲ್ಲೂ ಕ್ಯೂ ಇದೆ, ಹಂಗೇನೆ ನೋಡ್ತಾ ಇರ್ಬೋದಲ್ವಾ, ನೋಡಿ ಎಷ್ಟು ಜನ ಇದ್ದಾರೆ. ಟಿಕೆಟ್ ತಗೊಂಡು ಹೋಗೋಣ ಅಂದರೆ ಅದರಲ್ಲೂ ತುಂಬ ಜನ.
ಇದು ಚೆನ್ನಾಗಿದೆ ತಾನೆ?
ದೇವ್ರದ್ದು ಅದು, ಇದು ದೇವ್ರದ್ದೇ.
ಇದು ಇದು ಚೆನ್ನಾಗಿದೆ.
ಆಕ್ಚುಲಿ ಚೆನ್ನಾಗಿದೆ, ಯಾಕೆ ಹೇಳಿ? ಇದೆಲ್ಲ ಚೆನ್ನಾಗಿ ಬಂದಿದೆ.
ಇದೆ ತಗೊಳ್ಳೋಣ. ಇದು ಕೊಡಿ ಒಂದು.
ಹಾ, ಅದೇ ತಗೊಳ್ಳಿ. ಇಯರಿಂಗ್ಸ್ ಚೆನ್ನಾಗೈತಲ್ಲ, ಇಯರಿಂಗ್ಸ್ ಚೆನ್ನಾಗಿದೆ ಅಲ್ಲ?
ಹ್ಮ್
ಯಾವ್ದು ಚೆನ್ನಾಗಿದೆ ಇಯರಿಂಗ್ಸ್? ಓ, ಲಕ್ಷ್ಮೀದು ದೇವ್ರದ್ದು.
ಇದೊಂದು.
ಏ, ಸ್ಟೋನ್ ಬಿದ್ದೋಗಿದೆ, ಇದು ತಗೊಳ್ಳೋಣ ಅಂದ್ರೆ ಇದು ಚೆನ್ನಾಗಿತ್ತು. ಇಲ್ಲ ಇಲ್ಲ ಅಣ್ಣ, ಇದೊಂದು ಕೊಡಿ. ಫಿಫ್ಟಿನಾ? ಕಮ್ಮಿ ಇಲ್ವಾ? ಫಾರ್ಟಿ ಫಾರ್ಟಿ ಮಾಡಲ್ವಾ? ಫಿಫ್ಟಿನಾ? ಇದು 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 ಕಮ್ಮಿ ಇಲ್ವಾ? ಫಾರ್ಟಿ ಇಲ್ವಾ? ಫಾರ್ಟಿ ಫಿಫ್ಟಿನಾ? ದೀಕ್ಷಾ, ಇದು ಚೆನ್ನಾಗಿದ್ಯಾ? ದೊಡ್ಡದಾಗಿದ್ಯಾ ಇಲ್ಲ ಚಿಕ್ಕದಾಗಿದ್ಯಾ? ಇವಾಗ ಈ ತರ ಒಂದು ತಗೊಂಡಿದ್ದೀನಿ, ತೋರ್ಸಿ ಅಣ್ಣ, ಅದ್ ಕೊಡಿ.
ಇದು ಇದು ಚೆನ್ನಾಗಿತ್ತಲ್ಲ ಭೂಮಿ?
ಹಾ ಹಾ, ಪ್ಲೇನ್ ಇದೆ, ದೇವ್ರದ್ದು ಬಂದ್ಬಿಟ್ಟಿದೆ ಅದು.
ಪ್ಲೇನ್
ಇಲ್ಲಿ ಈ ತರ ತಗೊಂಡಿದ್ದೀನಿ. ಇದು ಅದು ಸೇಮೇ ಆಗತ್ತಲ್ಲ?
ಸೇಮೆ. ಹ್ಮ್
ಇದು ನನ್ ತಂಗಿ.
ಹಾ, ಇದು ಚೆನ್ನಾಗಿದೆ.
ಅಣ್ಣ, ಇದೊಂದು ಕೊಡಿ. ಸ್ಟೋನ್ ಏನೂ ಆಗಿಲ್ಲಲ್ಲ? ನನ್ ತಂಗಿದಿರ್ಗೆ ನನ್ಗೆ ಇಬ್ರಿಗೂ ತಗೋತಿದ್ದೀನಿ. ಇನ್ನೊಂದು ನೋಡಿ, ಯಾವ ಚೆನ್ನಾಗಿದೆ.
ನಾನು ಪಾಪ ಅವ್ರಿಗೇನು ತಗೊಂಡೇ ಇಲ್ಲ.
ಇದು ಭೂಮಿ.
ಅದು ಚೆನ್ನಾಗಿದ್ಯಾ?
ಪೀಕಾಕ್ದು ಚೆನ್ನಾಗಿದೆ.
ಪಿಕಾಕ್ ಚೆನ್ನಾಗಿ. ಇದು ಇದು ಇದೇ ಇದೇ ತಗೋತೀನಿ ಬಿಡಿ. ಅಣ್ಣ, ಇದೊಂದು ಕೊಡಿ.
ಹಾ, ಇದು
ಹಾ, ಅದು
ನಂಗೆ ಇದು ಇನ್ನೊಂದು ಕೊಟ್ಬಿಡಿ.
ಯಾವುದು ಚೆನ್ನಾಗಿದೆ ತಾನೇ? ಗೈಸ್, ಏನಾಯ್ತಂದ್ರೆ ನಾವು ಇಲ್ಲಿ ಕೆಳಗಡೆ temple ಗೆ ಹೋಗಲಿಲ್ಲ. ಸೊ ದರ್ಶನ ಎಲ್ಲ ಮುಗೀತು. ಇವಾಗ twelve thirty forty five bus ಇತ್ತು, ಬಸ್ ಸಿಕ್ಕಿದೆ, ಹೋಗ್ತಾ ಇದ್ದೀವಿ. ವಾಯ್ಸ್ ಮೇ ಬಿ ಸ್ಲೋ ಇರುತ್ತೆ, ಮಾತಾಡೋಕ್ಕೆ ಎಲ್ಲರೂ ಇರ್ತಾರಲ್ಲ, ಸೊ ಹಾಗಾಗಿ. ಇವಾಗ ನಾವು ಬಸ್ ಬುಕ್ ಮಾಡಿರೋದು ಈ ಥರ ಇದೆ, ಓಕೆನಾ? ಇಲ್ಲಿ ಬ್ಲ್ಯಾಂಕೆಟ್ಸ್ ಬ್ಲ್ಯಾ ಬೆಡ್ಶೀಟ್ ಕೊಡ್ತೀವಿ ಅಂದರೆ, ಬಟ್ ಬೆಡ್ಶೀಟ್ ಇಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ, ನಾವೇ ತೊಗೊಂಡು ಬಂದಿದ್ವಿ, ಅದನ್ನೇ ಯೂಸ್ ಮಾಡ್ಕೊತಾ ಇರೋದು. ಇವಾಗ ನಾವೇ ತೊಗೊಂಡು ಬಂದಿರೋ ಬೆಡ್ಶೀಟ್ನ ಯೂಸ್ ಮಾಡ್ತಾ ಇರೋದು. ಇನ್ನೊಂದೇನೆಂದರೆ, ಇನ್ನು ಇಲ್ಲೂ ಇಲ್ಲೇ ಇದ್ದೀವಿ, ತಿರುಪತಿಲೇ ಇದ್ದೀವಿ. ಒಂದು ಒಂದೆರಡು ಅವರ್ ಟೈಮ್ ಸ್ಪೆಂಡ್ ಮಾಡಿದ್ದೀವಿ ಅಲ್ಲಿ ಇಲ್ಲಿ ಕುತ್ಕೊಂಡು. ಇವಾಗ ಇನ್ನೇನು ಹೊರಡುತ್ತೆ ಬಸ್ಸು, ಫುಲ್ ಫಿಲ್ ಆಗಿದೆ. ಮುಂದೆ ಎಲ್ಲರೂ ಇದ್ದಾರೆ, ಹಿಂದೆ ಇದ್ದಾರೆ, ಆ್ಯಂಡ್ ನಾನು ಹಿಂದಿದ್ದೀನಿ. ಇನ್ನು ಒಂದು ಸಿಕ್ಸ್ ಅವರ್ಸ್ ಜರ್ನಿ, ನೋಡೋಣ ಹೇಗಿರುತ್ತೆ ಅಂತ. ಆ್ಯಂಡ್ ದರ್ಶನ ಕೂಡ ಚೆನ್ನಾಗಾಯಿತು, ಕಷ್ಟಪಟ್ಬಿಟ್ಟು ದರ್ಶನ ಮಾಡಿದ್ದೀವಿ. ಫೈನಲಿ ದರ್ಶನ ಆಗಿರೋದಕ್ಕೂ ಸಾರ್ಥಕ ಆಯಿತು, ನಾವು ಮಿಸ್ ಆಗಿ ಮಾಡ್ಕೊಂಡು ಬಂದಿದ್ದು. ಆ್ಯಂಡ್ ಖುಷಿ ಇದೆ. ಸೊ ಇವಾಗ ಹೊರಡಬೇಕು. ಹೋಗ್ಬೇಕಾದ್ರೆ ಸ್ಲೀಪರ್ ಕೋಚೆ ಸಿಕ್ಕಿದೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಟಯರ್ ಆಗಿ ಟಯರ್ಡ್ ಆಗಿಬಿಟ್ಟಿದ್ದೀವಲ್ವಾ, ಸ್ಲೀಪರೇ ಸಿಕ್ಕಿರೋದ್ರಿಂದ ಬೆಟರ್ ಆಯಿತು. ಸೊ ನೋಡಿ, ಈ ಥರ ಇದೆ. ಕೆಳಗೆ ಸಿಟ್ಟಿಂಗ್ ಇದೆ, ಇಲ್ಲಿ ಮೇಲ್ಗಡೆ ಸ್ಲೀಪರ್. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.